Mahesh ಅವ್ರ ಜೊತೆ ಮಾತಾಡ್ಸೋಕ್ಕಿಂತ ಮುಂಚಿತವಾಗಿ ಹಿರಿಯ ಪತ್ರಕರ್ತರಾಗಿರುವ ಟಿ ಬಿ ಹರಿಕಾಂತ್ ಅವರೊಂದಿಗೆ ಕಾರವಾರದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರಿಕಾಂತ್ ಅವರೇ, ಯಾವ ಕಾರಣಕ್ಕಾಗಿ ಸಂಸದ ananth kumar hegde ಅವರು ಇಂತಹ ಮಾತುಗಳನ್ನು ಹೇಳ್ಕೊಳ್ತಾರೆ? ಇದು ಯಾವ ರೀತಿಯಾದಂತಹ ರಾಜಕೀಯದ ಲೆಕ್ಕಾಚಾರ ಅಂತ
ಹಲೋ
ಕೇಳ್ತಿದ್ಯಾ?
ಹಲೋ
ಕೇಳ್ತಿದ್ಯಾ? ನನ್ನ ಧ್ವನಿ ಕೇಳ್ತಿದ್ಯಾ?
ಸರಿ ಕೇಳ್ತಾ ಇಲ್ಲ. ಹಲೋ ಹಲೋ ಹಲೋ
ಮತ್ತೆ ಸಂಪರ್ಕಿಸ್ತೀನಿ ನಿಮ್ಮನ್ನ, ಮತ್ತೆ ಮಾತನಾಡಿಸ್ತೀನಿ ಹರಿಕಾಂತ್ ಅವರೇ. ಮಹೇಶ್ ಅವರೇ,
ಇಲ್ಲಿ ನಾನು ಹೇಳಕ್ ಹೋದಂಥದ್ದು ಒಂದು ಸಂವಿಧಾನವನ್ನು ಏನು ಸೂರ್ಯಚಂದ್ರ ಇರತ್ತಂಗೆ ಬದಲಾವಣೆ ಮಾಡಲ್ಲ ಅಂತ ನಾವು ಹೇಳಿದೆ. ಅದೇ ಸಂವಿಧಾನದ ಅನುಷ್ಠಾನದಲ್ಲಾಗಿರ್ತಕ್ಕಂಥ ಅನೇಕ ಬ್ಲಂಡರ್ಸ್ ಬಗ್ಗೆನೂ ಚರ್ಚೆ ಮಾಡಬೇಕು. ಈಗ ಬರೀ anant kumar hegde ಒಂದು ವಿಚಾರನೇ ಅಂತಲ್ಲ, ಆದರೆ ಈ ದೇಶದೊಳಗಡೆ ಸಂವಿಧಾನನ ದುರುಪಯೋಗನೇ ಆಗಲಿಲ್ವಾ?
ಅಂತ ಏನೋ ಆಡಿಯೋ ಸರಿ ಕ್ಲೀನ್ ಬರ್ತಾ ಇಲ್ಲ.
ಸಂವಿಧಾನದ ಆಶಯವನ್ನು ದೂರ ಮಾಡಲಿ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಇರಲಿಲ್ವಾ? anant kumar hegde ಹೇಳಿರುವಂಥ ಹೇಳಿಕೆನ ತಪ್ಪು ಅಂತ ಆದಮೇಲೆ ತುರ್ತು ಪರಿಸ್ಥಿತಿ ಹೇಳಿರೋದು ತಪ್ಪಲ್ವಾ? ಏನಕ್ಕೆ ತುರ್ತು ಪರಿಸ್ಥಿತಿ ತಂದಿದ್ದು? ಯಾವ ಏನು ಅಚಾತುರ್ಯ ಆಗಿದ್ದು ಅಂತ? ಯಾರೋ ಒಬ್ಬ ಹೇಳಿಕೆಕ್ಕಿಂತ ಆಚರಣೆನೇ ಮಾಡಿಬಿಟ್ರಲ್ಲ ಕಾಂಗ್ರೆಸ್ನವರು. ಒಂದು ಒಂದು ಕೋರ್ಟಿನ ಒಂದು ನಿರ್ದೇಶನವನ್ನು ಉಲ್ಲಂಘನೆ ಮಾಡೋಕ್ಕೋಸ್ಕರ ಎಷ್ಟು ಬಾರಿ ಸಂವಿಧಾನವನ್ನ ಕೊಲೆ ಮಾಡುವಂಥ ಕೆಲಸ ಮಾಡ್ತು. ಶಾಬಾನು ಪ್ರಕರಣದಲ್ಲಿ ಕೋರ್ಟ್ ಹೇಳಿದ್ದು ಅದನ್ನು ತಿರಸ್ಕಾರ ಮಾಡೋಕ್ಕೋಸ್ಕರ ಸಂವಿಧಾನವನ್ನು ಬದಲಾವಣೆ ಮಾಡುವಂಥ ಮಾಡಿದ್ರು. ಅಲಹಾಬಾದ್ ಹೈಕೋರ್ಟಿನ ತೀರ್ಪನ್ನು ಬಂದಂಥ ಸಂದರ್ಭದಲ್ಲಿ ಅದನ್ನು ವಿರೋಧ ಮಾಡೋಕ್ಕೋಸ್ಕರ ಈ ದೇಶದೊಳಗಡೆ ತುರ್ತು ಪರಿಸ್ಥಿತಿ ತಂದಂಥದ್ದು. ಕಾಲ ಕಾಲಕ್ಕೆ ಯಾವಾಗ ಯಾವಾಗ ತನಗೆ ತೊಂದರೆ ಆಗತ್ತೆ ಅಂತಂತ ಬಂದಂಥ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಸಂವಿಧಾನವನ್ನು ಇಟ್ಕೊಂಡು ಕಾಂಗ್ರೆಸ್ಸು ಎಷ್ಟು ಅನಾಚಾರ ಮಾಡಿರುವಂಥದ್ದು. anant kumar hegde ಹೇಳಿರೋ ಹೇಳಿಕೆ ಬಗ್ಗೆ ಎಷ್ಟು ತಪ್ಪು ಅಂತ ಚರ್ಚೆ ಮಾಡ್ತಾ ಇದ್ದೀರೋ, ಕಾಂಗ್ರೆಸ್ ಮಾಡಿರ್ತಕ್ಕಂಥ ಈ ಅಕೃತ್ಯದ ಬಗ್ಗೆನೂ ಚರ್ಚೆ ಆಗಬೇಕು, ಅದು ಕೂಡ ತಪ್ಪು ಅಂತಕ್ಕಂಥ ಸಂಗತಿನ ಒಪ್ಕೋಬೇಕು. ಬರೀ ನಾವು ಬರೀ ಸೆಲೆಕ್ಟಿವ್ ಆಗಿ ಮಾಡಿಬಿಟ್ರೆ ಇದು ಅಪ್ರಸ್ತುತ ವಿಚಾರವನ್ನು ಪ್ರಸ್ತುತವಾಗಿ ಚರ್ಚೆ ಮಾಡ್ತಾ ಇದ್ದೀವಿ, ಸಾಧ್ಯನಾ? ನಾನು ಹೇಳೋದು ಸಾಧ್ಯನಾ ಈ ದೇಶದ ಒಳಗಡೆ?
ಸರಿ, ಕಾಂಗ್ರೆಸ್ನವರು ತಪ್ಪು ಮಾಡಿದ್ರು ಅಂತ ಹೇಳಿದ್ರೆ ನೀವೀಗ ಹಂಗಾದ್ರೆ ಬದಲಾಯಿಸ ಬದಲಾಯಿಸೋದಕ್ಕೆ ಹೋಗ್ತೀರಾ?
ನಾನು ನಾನು ನಿಮ್ಗೆ ಹೇಳಂಥದ್ದು ನಿಮ್ಗೆ ಆಗಲ್ಲ. ಒಂದು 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 ವಿಷಯ ಒಂದು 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 ಮಾತು
ಈಗ ಕಾಂಗ್ರೆಸ್ನವರು ತಪ್ಪುಗಳಾದ ಮೇಲೆ ಹಂಗಾದ್ರೆ anant kumar hegde ಅವ್ರನ್ನ ಸಮರ್ಥಿಸ್ಕೊಳ್ಳೋದಾ?
ಹಾಗಲ್ಲ ಹಾಗಲ್ಲ ನೋಡಿ, ನಾನು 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 ಪ್ರಾರಂಭದಲ್ಲಿ ನೋಡಿ ಬಹಳ ಸ್ಪಷ್ಟ ನೋಡಿ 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 ಹರಿಪ್ರಸಾದ್, ನಾನು ಹೇಳಿದ್ದೀನಿ ನಮ್ಮ ನಾ ಪಕ್ಷದ ಅತ್ಯುಚ್ಚ ನಾಯಕ ಬಹಳ ಸ್ಪಷ್ಟವಾಗಿ ಸಂವಿಧಾನದ ಮೇಲೆ ಹೇಳಿರ್ತಕ್ಕಂಥದ್ದು.
ಅದನ್ನೇ ಮಾಡ್ತಾ ಇರೋದವರು, ಅದನ್ನೇ ಮಾಡ್ತಾ ಇದ್ದಾರೆ ಅವರು.
ನಿಮ್ಮ ಕಂಪ್ನಿ ಒಳಗಡೆ ಎಮ್ ಡಿ ಮಾತು ಕೇಳ್ತೀರಾ ನೀವು, ಇನ್ಯಾರ್ದೋ ಕೆಳಗಡೆ ಡ್ರೈವರ್ ಮಾತು ಕೇಳ್ತೀರಾ? ಒಂದು ಈ ದೇಶದ ಈ ದೇಶದ ಒಳಗಡೆ ಈ ಆಗಲ್ಲ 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 ಆಗಲ್ಲ
ಆದ್ರೆ ಡ್ರೈವರ್ ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ದಾನೆ, ಕಂಪನಿ ಆಶಯ ವಿರುದ್ಧವಾಗಿರ್ತಾನೆ, ಅವನ ಮೇಲೆ ಕ್ರಮ ಆಗ್ಬೇಕಲ್ವಾ?
ಕಿತ್ತೋಗಿರಿ ಅವ್ರ ಮೇಲೆ,
ಕಿತ್ತಾಗಲ್ಲ,
ಅವ್ರ ಮೇಲೆ ಆಕ್ಷನ್
ಕಿತ್ತೋಗಿರಿ.
ಮಾಡೇ ಮಾಡ್ತೀವಿ, ಅದ್ರ
ಆಗ್ಬೇಕಲ್ಲ.
ಎಷ್ಟು ಸಲ ಆಗಿರೋದು ಮಹಾತ್ಮ ಗಾಂಧಿ ಅವಮಾನ ಮಾಡಿದ್ರು.
ಪ್ರಶ್ನೆ ಇಲ್ಲ. ಇಲ್ಲಿ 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 ಪ್ರಶ್ನೆ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಒಂದು ನಿಮಿಷ ಒಂದು ನಿಮಿಷ ನಾಗರಾಜ್ ಆದವರೇ, ಆದರಣೀಯ ಮೋದಿಜಿಯವರು
ಸರ್, ನಾನು ಮಾತ್ರ ಚಾನ್ಸ್ ಕೊಡಿ, ಮುಗಿಸಿ ಮಾತಾಡ್ತೀನಿ.
Okay
ಈ ನಮ್ಮ ಸಂವಿಧಾನದ ಬಗ್ಗೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಒಂದು ಶ್ರೇಷ್ಠತೆ ಬಗ್ಗೆ ಅಪ್ಕೊಂಡಿದ್ದಂಥ ಸಂದರ್ಭದಲ್ಲಿ ನಾವು ಒಪ್ಪಿದ ನಂತರ ಚರ್ಚೆನೇ ಅಪ್ರಸ್ತುತ, ಗೊತ್ತಾಯ್ತಾನೆ?
okay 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 Mahesh ಅವರೇ, ನಾಗರಾಜ್ ಅವರು ಮಾತಾಡ್ತೀನಿ.
ಚರ್ಚೆನೇ ಅಪ್ರಸ್ತುತ.
ಹರಿಕಾಂತ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮತ್ತೆ ಹರಿಕಾಂತ್ ಅವರೇ, ತಾವೇ ನಡೀತೀರಿ, ಯಾವ ಕಾರಣಕ್ಕಾಗಿ ಇಲ್ಲಿ anant kumar hegde ಅವರು ಇಂತಹ ಭಾಷೆಯ ಅಥವಾ ಇಂತಹ ಭಾಷಣಗಳಲ್ಲಿ ಇಂತಹ ಅಂಶಗಳನ್ನು ಬಳಕೆ ಮಾಡ್ಕೊಳ್ತಾರೆ?
ನಮಸ್ಕಾರ ಹರಿಪ್ರಸಾದ್ ಅವರೇ.
ನಮಸ್ಕಾರ.
ಈಗ ಸಂಸದ ಅನಂತ್ ಕುಮಾರ್ ಅವ್ರ ಬಗ್ಗೆ ಏನೆಲ್ಲ ಚರ್ಚೆಗಳಾಯ್ತು ಅಂತ ನನಗೇನು ಗೊತ್ತಾಗಿಲ್ಲ, ಬಟ್ ನಾನು ಸ್ವಲ್ಪ ಲೇಟ್ ಆಗಿ ಕನೆಕ್ಟ್ ಆಗಿದ್ದೇನೆ. ಈ ವಿಚಾರದಲ್ಲಿ ಏನ್ ಚರ್ಚೆ ಆಯ್ತು ಅಂತ ನಮ್ಗೆ ಗೊತ್ತಿಲ್ಲ, ಯಾವ ವಿಚಾರದ ಮೇಲೆ ಅಂತೇಳಿ. ಆದ್ರೆ ಈಗ ಇತ್ತೀಚೆಗೆ ಅವರು ಆ ನಿನ್ನೆ ಮೊನ್ನೆ ಏನೋ ಸಂವಿಧಾನ ತಿದ್ದುಪಡಿ ಬಗ್ಗೆ ಮಾತಾಡಿದ್ರು ಹೇಳೋದ್ರ ಬಗ್ಗೆ ವಿಚಾರದಲ್ಲಿ ತುಂಬಾ ಚರ್ಚೆಗಳು ನಡೀತಾ ಇದೆ.
ಹೌದು ಹೌದು.
ವಾಸ್ತವವಾಗಿ ಈಗ ನಾವು ಅವ್ರ ಪರನೂ ಹೇಳ್ತಿಲ್ಲ, ವಿರೋಧ ಅಂತ ಇಲ್ಲ. ಅವರು ಹೇಳಿರೋದು ನಿನ್ನೆ ಸಿದ್ದಾಪುರದಲ್ಲಿ ಏನೋ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. ಅದ್ರಲ್ಲಿ ಏನಂತ ಹೇಳಿದ್ರೆ, ನಮ್ಮಲ್ಲಿ ಅನೇಕ ವಿಚಾರಗಳ ಬಗ್ಗೆ ಏನಾದ್ರೂ ನಾವು ಈ ಹಿಂದೂ ರಾಷ್ಟ್ರದ ಬಗ್ಗೆ ಆ ಮತ್ತು ಹಿಂದೆ ಕಾಂಗ್ರೆಸ್ ಸರ್ಕಾರ ಸಂವಿಧಾನವನ್ನ ತಿರುಚಿ ಸಾಕಷ್ಟು ಅಧ್ವಾನಗಳನ್ನು ಮಾಡಿದೆ. ಈಗ ನಮಗೆ ಏನಾದ್ರೂ ನಾವು ಪುನಃ ಹಿಂದೂ ರಾಷ್ಟ್ರ ಕಲ್ಪನೆಯಲ್ಲಿ ಆ ದೇಶದ ವಿಚಾರದಲ್ಲಿ ಏನಾದ್ರೂ ತಿದ್ದುಪಡಿ ತರುವಂತ ಸಂದರ್ಭದಲ್ಲಿ ನಮಗೆ ಬಹುಮತ ಬೇಕಾಗತ್ತೆ. ನಾಲ್ಕುನೂರು ಸೀಟ್ಗಳ ಬಗ್ಗೆ ಮೋದಿಯವರು ಯಾಕೆ ಅದನ್ನ ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ರೆ, ಕೇವಲ ಪಾರ್ಲಿಮೆಂಟ್ ನಲ್ಲಿ ಸಂಸತ್ತಿನಲ್ಲಿ ನಾಲ್ಕುನೂರು ಸೀಟ್ ಸಾಗಲ್ಲ, ರಾಜ್ಯಸಭೆಯಲ್ಲೂ ನಮಗೆ ಹೆಚ್ಚಿನ ಬಹುಮತ ಬೇಕು. ಹೀಗಾಗಿ ನಮಗೆ ಅಲ್ಲಿಯೂ ಬರ್ಬೇಕಾದ್ರೆ ತುಂಬಾ ಆ ಅಂದ್ರೆ ತುಂಬಾ ಮೆಜಾರಿಟಿಯಲ್ಲಿ ನಾವು ಈ ಸರಿಗೆ ಆ ಲೋಕಸಭೆಗೆ ಸೀಟನ್ನು ತರಬೇಕು ಹೇಳುವ ವಿಚಾರದಲ್ಲಿ ಮಾತಾಡಿದ್ದಾರೆ. ಅದನ್ನ ಈಗ ರಾಜಕೀಯ ಪಕ್ಷಗಳು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದೆ. ಚರ್ಚೆ ಅವ್ರಿಗೆ ಬಿಟ್ಟಿದ್ದು, ನಾವು ಅದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ಸಂಸದರು anant kumar hegde ಹತ್ತೊಂಬತ್ ನೂರ ತೊಂಬತ್ತಾರರಿಂದ ಸಂಸದರಾದಾಗಿಂದಲೇ ಅವರು ಒಂದ್ ರೀತಿಯಲ್ಲಿ ನೆಗೆಟಿವ್ ಕಾನ್ಸೆಪ್ಟ್ ಅಲ್ಲಿ ಮಾತನಾಡ್ತಿದ್ರು. ಮಾಧ್ಯಮದವ್ರನ್ನ ಕಂಡ್ರಂತೂ ಮತ್ತೆ ಆಗೋದಿಲ್ಲ ಅವರಿಗೆ. ಆ ಮೊದಲಿಂದಲೂ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದವರು, ಈಗಲೂ ಅದನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಒಂದು ಎರಡು ತಿಂಗಳಿಂದ ತುಂಬಾ ಆ ಒಂದು ಪಕ್ಷಕ್ಕೆ ಒಂದ್ ರೀತಿಯಲ್ಲಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಅದು. ಯಾಕಂತ ಹೇಳಿದ್ರೆ ಅವರು ಸಂಸದರಾಗಿ ಆ ಅವಕಾಶ ಕೊಡ್ತಾರೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಗಿನ ವಿದ್ಯಮಾನ ಪ್ರಕಾರ ತುಂಬಾ ವಿಚಿತ್ರ ವಿಚಲಿತರಾಗಿ ಅವ್ರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದು ಒಂದ್ ರೀತಿಯಲ್ಲಿ ಪಕ್ಷದ ಕಾರ್ಯಕರ್ತರು ಹಿಂದೆಲ್ಲ ನಾವು ನೋಡಿದಾಗ ಅವರು ಎರಡು ಅಥವಾ ಮೂರನೇ ಬಾರಿಗೆ ಸಂಸದರಾದಾಗ, ನಾಲ್ಕನೇ ಬಾರಿ ಸಂಸದರಾದಾಗ.
ಹರಿಕಾಂತ್ ಅವರೇ, ಮತ್ತೆ ಮತ್ತೆ ನಾನು ನಿಮ್ಮ ಸಂಪರ್ಕಿಸ್ತೀನಿ, ಮಾತಾಡ್ತೀನಿ ನಾನು ನಿಮ್ಮ ಜೊತೆಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.